ಈಗ ರೀ ಪುಂಡಿ ಪಲ್ಯ ಮಾಡಕ್ಕೆ ಇಟ್ಟಿ ನೋಡ್ರಿ. ಈಗ ಇದ್ರೊಳಗೆ ಇದನ್ನ ಹಾಕೀನಿ ರೀ, ಶೇಂಗಾ ಕಾಳು. ಶೇಂಗಾ ಕಾಳು ಹಾಕಿ ನೀರು ಹೋದಾಡ್ಸಕ್ಕೆ ಇಟ್ಟೀನಿ ರೀ. ಈಗ ಈ ಶೇಂಗಾ ಕಾಳು ನೋಡ್ರಿ, ಒಂದು ಇದ್ರಲ್ಲೇ ಒಂದು ಇದ್ರ ಹಾಕಿನ ಅರ್ಧ ಕಪ್ ಶೇಂಗಾ ಕಾಳು ಹಾಕೀನಿ ರೀ ಪುಂಡಿ ಪಲ್ಯ ಮಾಡಕ್ಕೆ. ಇದು ನೀರು ಸಳ ಮಾಡಿ ಹೋದಾಡಿಂದ ಈ ಪುಂಡಿ ಪಲ್ಯ ನಾವು ಒಣಗಿಸಿಟ್ಟಿವಿ ರೀ. ಈ ಪುಂಡಿ ಪಲ್ಯನ ಈಗ ಒಣಗಿಸಿಟ್ಟಿದ್ದೀವಿ ರೀ. ಅದನ್ನ ಈಗ ನೀರನ್ನೇ ಹಾಕೀನಿ, ತೊಳೆದು ಹಾಕ್ತೀನಿ ರೀ ಇದ್ರೊಳಗೆ. ಈಗ ನೀರು ಹೊಯ್ದಾಡಕ್ಕೆ ಕುಂತೈತ್ರಿ. ಈಗ ಈ ಪುಂಡಿ ಪಲ್ಯ ನೋಡ್ರಿ, ಇದು ಒಂದು ಶಿವಡ ಐತ್ರಿ, ಒಣಗಿಸಿಟ್ಟಿದ್ದೀವಿ ರೀ ಇದನ್ನ ಬಿಸಿಲಿಗೆ. ಇವತ್ತು ಮಾಡ್ಬೇಕಂತ ತೊಗೊಂಡೀವಿ ರೀ. ಅದಕ್ಕೆ ಒಂದು ಶಿವಡ ಐತ್ರಿ ಇದು. ಈಗ ಈ ಕುಕ್ಕರ್ನೇ ಮಾಡ್ತೀನಿ ನೋಡ್ರಿ. ಈಗ ತೊಳೆದು ಹಾಕ್ತೀನಿ ನೋಡ್ರಿ ಕುಕ್ಕರ್ಗೆ. ಈಗ ಹಾಕಿ ನೋಡ್ರಿ ಕುಕ್ಕರಿಗೆ. ಈಗ ಇದನ್ನ ಕಡ್ಡಾಡ್ಸ್ಬೇಕ್ರಿ ಸ್ವಲ್ಪ. ಒಂದು ಚರ್ಗಿ ನೀರು ಹಾಕಿ ಇಟ್ಟೀನಿ ರೀ. ಒಂದು ಶಿವಡಿಗೆ ಒಂದು ಚರ್ಗಿ ನೀರು ಹಾಕಿ ಇಟ್ಟೀನಿ ರೀ ಕುಕ್ಕರ್ನ್ಯಾಗ. ಒಂದು ಅರ್ಧ ಕಪ್ಪ ಶೇಂಗಾ ಕಾಳು ಹಾಕೀನಿ ರೀ. ಅದು ಒದಾಡಿಂದ ಈ ಪುಂಡಿ ಪಲ್ಯ ಹಾಕ್ಬೇಕು. ನೀವು ಒಣಗಿಸಿಟ್ರೆ ಹಾಕ್ರಿ, ಹಂಗೆ ಒಂದು ಚಿವ್ಡು ತೊಗೊಂಬಂದು ಅದನ್ನಾರ ಹಾಕ್ರಿ, ನಡಿತೈತಿ. ಯಾವ್ದು ಹಾಕಿದ್ರು ಚಲೋ ಆಗುತ್ತೆ. ನಾವು ಮಾಡೋದಾಗಲಿಲ್ಲ ಅಂತ ಹಂಗೆ ಇಟ್ಟಿದ್ದೀವಿ ಒಣಗಿಸಿ, ಇವತ್ತು ಮಾಡಕ್ಕೆ ಕುಂತೀವಿ ರೀ. ಈಗ ನೋಡಿರಿ, ಇದು ಕುಕ್ಕರ್ನಾಗ ಇಟ್ಟು ನೋಡಿರಿ. ಇದನ್ನೇನು ಮಾಡಿರಿ, ಒಂದು ಹದಿನೈದು ನಿಮಿಷ ಇಡ್ರಿ ಸಣ್ಣಗೆ ಗ್ಯಾಸ್ ಇಟ್ಟಿಗ. ಸಣ್ಣ ಗ್ಯಾಸ್ ಇಟ್ಟು ಹದಿನೈದು ನಿಮಿಷ ಇಡ್ರಿ. ಸಿಟ್ಟಿ ಹೊಡೆಸ್ಬೇಡ್ರಿ, ಯಾಕಂದ್ರೆ ಸಿಟ್ಟಿ ಒಳಗೆ ಅದು ಪುಂಡಿ ಪಲ್ಯ ಕುಂತಂದ್ರೆ ಒಂದೊಂದು ಸಾರಿ ಇದಾಗತ್ತದು, ಒಡೆ ಕುಕ್ಕರ್ ಒಡಿ ಚಾನ್ಸ್ ಇರ್ತೆ ರೀ. ಅದಕ್ಕೆ ಏನು ಮಾಡಿರಿ, ಹಾಕಿ ಸಣ್ಣ ಗ್ಯಾಸು ಒಂದು ಹದಿನೈದು ನಿಮಿಷರ ಹತ್ತು ನಿಮಿಷರ ಇಡ್ರಿ. ಹತ್ತು ನಿಮಿಷ ಇಡ್ರಿ, ಕುದೀತಂದ್ರೆ ಬಿಟ್ಬಿಡ್ರಿ. ಅದೇ ಹತ್ತು ನಿಮಿಷದಾಗ ಕುದಿತೈತೆ ರೀ ಅಣ್ಣ ಅದು ಫ್ರೆಶ್ ಅಂತಂದ್ರೆ ಅಂದ್ರೆ ಇದಾರ ಹದಿನೈದು ನಿಮಿಷ ತೊಗೊಂತೈತೆ ರೀ ಇದು ಕುದಿಯಾಕೆ ಒಣಗಿದ್ದು. ಈಗ ಸಣ್ಣಗೆ ಇಟ್ಟು ನೋಡ್ರಿ, ಈಗ ಹದಿನೈದು ನಿಮಿಷ ಆಗಿಂದ ತೋರಿಸ್ತೀನಿ ನಿಮ್ಗೆ ಹೆಂಗೆ ಮಾಡೋದಂತ. ಈಗ ರೀ ಕುದ್ದೈತೆ ನೋಡ್ರಿ, ಸಣ್ಣಗೆ ಇಟ್ಟಿದ್ದೆ ಹತ್ತು ನಿಮಿಷ ಕುದ್ದತ್ರಿ ಪುಂಡಿ ಪಲ್ಯ. ಈಗ ಎಲ್ಲ ನೀರು ತೆಗ್ದೀನಿ ರೀ ಬಸ್ತು. ಇದನ್ನೇನು ಮಾಡ್ತೀನಿ, ಇದಕ್ಕೆ ಹಾಕ್ಕೊಂತೀನಿ ಈಗ ಇಷ್ಟು. ಈಗ ಇದನ್ನ ಇಟ್ಟು ಏನು ಮಾಡ್ಬೇಕು ರೀ, ಈಗ ಮಗಚ್ಬೇಕು ನೋಡ್ರಿ. ಹಿಂಗತೆ ಹಿಂಗತೆ ಮಗಚ್ಬೇಕು ರೀ. ಚಮಚಲೆ ಮಗಚಿರು ಮಗಸ್ತತ್ರಿ, ಅದಕ್ಕೆ ಏನು ದೊಡ್ಡ ಆಗೋದಿಲ್ಲ ಇದಕ್ಕೆ. ಈಗ ಈಗ ಸಣ್ಣ ಆತು ನೋಡ್ರಿ. ಈಗ ಗ್ಯಾಸ್ ಚಾಲು ಮಾಡ್ಬೇಕು ರೀ. ಸಣ್ಣಗೆ ಇಡ್ರಿ ಗ್ಯಾಸ್. ಈಗ ಇದಕ್ಕೇನು ಮಾಡ್ಬೇಕ್ರಿ, ಮೊದಲು ಎರಡು ಸ್ಪೂನು ಕೇಸರಿ ರವೆ ಹಾಕ್ತೀನಿ ನೋಡ್ರಿ. ನೀವು ಯಾವ ರವೆ ಹಾಕ್ರಿ ನಡಿತೈತಿ. ಈಗ ಎರಡು ಸ್ಪೂನ್ ಅದ ನೋಡ್ರಿ, ಇದ್ರ ಮ್ಯಾಗ ಹಿಂಗೆ ಒಗಿಬೇಕ್ರಿ ಮತ್ತೆ. ಆಮೇಲೆ ಏನು ಮಾಡೋದು, ಈಗ ಒಂದು ಸ್ಪೂನು ಇದು ರೀ ಬೆಲ್ಲ, ಇರಿಬ್ ಕುಂತ ತೆಗಿತೀನಿ ತಡಿ. ಈಗ ಒಂದು ಸ್ಪೂನ್ ಬೆಲ್ಲ ರೀ, ಒಂದು ಬಡ್ಡಿ ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಅರ್ಧ ಸ್ಪೂನ್ ಅರ್ಶಿನ ಪುಡಿ, ಒಂದು ಸ್ಪೂನು ಜೀರಿಗೆ, ಒಂದು ಸ್ಪೂನು ಉಪ್ಪು, ಎರಡು ಸ್ಪೂನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್, ಇಷ್ಟು ಹಾಕ್ತೀನಿ ನೋಡ್ರಿ ಇದ್ರಾಗ. ಇಷ್ಟು ಇದ್ರಾಗ ಸುರ್ಬೇಕ್ರಿ. ಇದು ಇಷ್ಟು ಇದ್ರಾಗ ಹಾಕಿ ಬಿಡ್ಬೇಕು. ಇದ್ರ ಮ್ಯಾಗ ಎರಡು ಸ್ಪೂನು ಎಣ್ಣೆ ಹಾಕ್ಬೇಕು ನೋಡ್ರಿ. ಈಗ ಇದನ್ನು ಒಂದು ತಾಟು ಮುಚ್ಚಿ ಒಂದು ಎರಡು ನಿಮಿಷ ಕುದಿಸ್ಬೇಕ್ರಿ ಇದನ್ನ. ಈಗ ರೀ ಎರಡು ನಿಮಿಷದಾಗ ಅಳ್ಳೈತೆ ನೋಡ್ರಿ. ಇದನ್ನೇನು ಮಾಡೋದು, ಇಷ್ಟು ಕಲ್ಸದ್ರಿ ಈಗ ಹಿಂಗತೆ ಹಿಂಗಿಷ್ಟು ಕಲಿಸಿಬಿಡ್ರಿ, ಮುಗೀತು ನೋಡ್ರಿ. ಪುಂಡಿ ಪಲ್ಯ ತಯಾರಾತು ನೋಡ್ರಿ. ಕುಕ್ಕರ್ನ್ಯಾಗ ಮೊದ್ಲು ಬಿಸ್ನೀರು ಕಾಸಾಕಿಡ್ರಿ, ಆಮೇಲೆ ಆ ಪುಂಡಿ ಪಲ್ಯ ಸೋಸಿ ಸ್ವಚ್ಛಗೆ ತೊಳೆದು ಆ ಕಾದ ನೀರ್ನಾಗ ಹಾಕಿ ಹತ್ತು ನಿಮಿಷ ಸಣ್ಣ ಗ್ಯಾಸ್ ಇಟ್ಟು ಕುದಿಸಿಬಿಡ್ರಿ. ಸಿಟ್ಟಿ ಹೊಡೆಸ್ಬೇಡ್ರಿ, ಸಿಡಿತೈತದು ಮತ್ತೆ. ಕುದ್ದ ಮ್ಯಾಗ ಇದನ್ನೆಲ್ಲ ಹಾಕಿ ಮಗಿಸಿಬಿಡುದು ನೋಡ್ರಿ ಇಟ್ಟು. ಈಗ ಈಗ ಮಸ್ತ್ ಆತು ನೋಡ್ರಿ ಪುಂಡಿ ಪಲ್ಯ. ರೊಟ್ಯಾಗ ಚಪಾತ್ಯಾಗ ಉಣ್ಬೇಕು ನೋಡ್ರಿ, ಚಲೋ ಆಗೈತಿ.